ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel, friends. ನಾನು ನಿಮ್ಮ ಪ್ರೀತಿಯ Dayana ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಂದ್ರೆ ಡ್ರೆಸ್ ರಿವ್ಯೂ. ಸೊ ನಿಮ್ಗೆ ತೋರ್ಸೋಣ ಅಂತ ಒಂದು ನಮ್ಮ ಅಕ್ಕನ ಹತ್ರ, ಆಕ್ಚುಲಿ ನಮ್ಮ ಅಕ್ಕ ಹೊಸ ಹೊಸ ಡ್ರೆಸ್ ಎಲ್ಲ ತರಿಸಿದ್ದಾರೆ. ಸೊ ಅದ್ರದ್ದು ರಿವ್ಯೂ ಕೊಡ್ತಾ ಇದ್ದೀನಿ ನಾನು. ಇದು ಬಂದು ಸೊ ಅವಳಿಗೆ ಕಂಫರ್ಟಬಲ್ ಆಗಿ ಇರಬೇಕು ಅಂತ, ಯಾಕೆಂದ್ರೆ ನಮ್ಮ ಅಕ್ಕ ಇವಾಗ ಪ್ರೆಗ್ನೆಂಟ್ ಇದ್ದಾರೆ. ಸೊ ಅವರು ಒಂದು ಫಂಕ್ಷನ್ಗೆ ಹೋಗ್ಬೇಕು, ಅದಕ್ಕೋಸ್ಕರ ಈ ಡ್ರೆಸ್ನ ತರಿಸಿರೋದು. ಸಿ, ಎಷ್ಟು ಬ್ರಾಡ್ ಆಗಿದೆ ಈ ಡ್ರೆಸ್ಸು, ಎಷ್ಟು ಕಂಫರ್ಟಬಲ್ ಆಗಿದೆ. ಈ ಡ್ರೆಸ್ ಬಂದು ಆಜೋ ಇಂದ ತರಿಸಿರೋದು. ಅಮೌಂಟ್ ಬಂದು 550 ರುಪೀಸ್. ಸೊ ಇದು ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬಹುದು. ಸೊ ಇದನ್ನ ಹೇಳೋಣ ಅಂತಾನೆ ಈ ವಿಡಿಯೋನ ಪರ್ಟಿಕ್ಯುಲರ್ ಆಗಿ ಮಾಡ್ತಾ ಇದ್ದೀನಿ. ಸೊ ಯಾರಿಗೆ ಈ ಡ್ರೆಸ್ link ಬೇಕು, ನನಗೆ comment ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಒಟ್ಟಿಗೆ ಒಂದು ಮೂರ್ನಾಲ್ಕು ಡ್ರೆಸ್ ತರಿಸಿರೋದ್ರಿಂದ ಇವಾಗ ನೆಕ್ಸ್ಟ್ ಡ್ರೆಸ್ ನಾನು ನಿಮ್ಗೆ ತೋರಿಸ್ತೀನಿ, ಹೇಗಿದೆ ಅಂತ ಬನ್ನಿ ನೋಡೋಣ. So, ಇದು ಬಂದು second dress, pink with white colour design ಇರುವಂತಹ ಕಾಸ್ಟ್ಯೂಮ್ ಇದು, ಅಂದ್ರೆ ಕುರ್ತಿ. ಇದು ಕೂಡ ಫ್ಲಿಪ್ಕಾರ್ಟ್ ಇಂದ ತರಿಸಿರೋದು. ನೀವೇನಾದ್ರೂ 300 ರೂಪಾಯಿಂದ 400 ರೂಪಾಯಿ ಒಳಗಿನ ರೇಂಜ್ ಅಲ್ಲಿ kurtis ನ ಹುಡುಕ್ತಾ ಇದ್ರೆ, ಸೊ ನಿಮ್ಗೋಸ್ಕರನೇ ಈ ವಿಡಿಯೋ. ಸೊ ಇದ್ರದ್ದು link ಬೇಕಾದ್ರೆ ನೀವು ನಮ್ಗೆ comment ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ link ಅನ್ನ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಕೊಬಹುದು. ಹಾಗೆ ಈ ಕುರ್ತಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಆಕ್ಚುಲಿ ಇದು ಕೂಡ ನನ್ನ ಸಿಸ್ಟರ್ದೇನೆ. ಅವಳು ತುಂಬಾ ಪರ್ಚೇಸ್ ಮಾಡಿದಾಳೆ. ಅವಳ ಪ್ರೆಗ್ನೆನ್ಸಿಗೆ ತುಂಬಾನೇ ಸೂಟಬಲ್ ಕುರ್ತಿ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಸೊ ಯಾರ್ಯಾರು ಪ್ರೆಗ್ನೆಂಟ್ ವುಮೆನ್ಸ್ ಇದ್ರೆ ಅವರು ಕೂಡ ಈ ಕುರ್ತಿನ ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಕುರ್ತಿ ಯಾವ ಕಲರ್ ಇದೆ ನೋಡೋಣ ಬನ್ನಿ. ಸೊ ಇದು ಬಂದು ಇನ್ನೊಂಥರ ಸ್ಪೆಷಲ್ ಕುರ್ತಿ ಅಂತಾನೆ ಹೇಳ್ಬೋದು. ಕಲರ್ ಎಷ್ಟು ಸಖತ್ತಾಗಿದೆ ಅಂದ್ರೆ, ಇಲ್ಲಿ ಲೈಕ್ ಪಿಕಾಕ್ ಡಿಸೈನ್ಸ್ ಇರುವಂತದ್ದು ಕುರ್ತಿ ತುಂಬಾನೇ ಸಖತ್ತಾಗಿದೆ ನೋಡಕ್ಕೆ. ಅಂಡ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಕಾಟನ್, ನಾನು ತೋರಿಸ್ತಾ ಇರೋದು ಇವಾಗೆಲ್ಲ ಕಾಟನ್ kurtis. ಅಂಡ್ ಇದು ಕೂಡ ಫ್ಲಿಪ್ಕಾರ್ಟ್ ಇಂದ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿರೋದು. ಪ್ರೈಸ್ ಬಂದು 300 to 400 ಒಳಗಡೆನೆ ನಿಮಗೆ ಸಿಗುತ್ತೆ. ನಿಮ್ಗೇನಾದ್ರೂ ಇದ್ರದ್ದು link ಬೇಕು ಅಂದ್ರೆ comment ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಅವರು ಪರ್ಚೇಸ್ ಮಾಡ್ಕೊಬಹುದು ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮ್ಗೆ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Dayana, signing off. Bye bye.